ಸರ್ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಮೋಡ ಬಳಿ ಇದ್ದಾಗ ಸೊ ನನಗೆ ಪರಿಚಯ ಇರ್ತಕ್ಕಂಥ ಶ್ರೀ ವಿಜಯ ವಾಹಿನಿಯ ಮಾಲೀಕರಾದ ಶ್ರೀನಿಧಿಯವರು ನನ್ನನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ ಅವ್ರ ಜೊತೆ ಒಬ್ಬ ವ್ಯಕ್ತಿ ಬರ್ತಾರೆ ಅವ್ರನ್ನ ಹರ್ಷ ಅವ್ರನ್ನ ಹರ್ಷ ಇವರು ನಿಮ್ಮ ಜೊತೆ ಮಾತಾಡ್ಬೇಕಂತ ಅವರು ಹೇಳ್ತಾರೆ ಅವರು ನನ್ನ ಕಾಲಿಗೆ ಬೆಳೋಕ್ಕೆ ಪ್ರಯತ್ನ ಪಡ್ತಾರೆ ನಾನು ಹಿಂದೆ ಸರಿತೀನಿ ಆಮೇಲೆ ಕಾರಣ ಕೇಳಿದಾಗ ಅವರು ನಾನು ಪಾರ್ವತಿಯವರ ಪರವಾಗಿ ಬಂದಿದ್ದೀನಿ ಅಂದರೆ ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿ ಪರವಾಗಿ ಬಂದಿದ್ದೀನಿ ಶ್ರೀಮತಿ ಪಾರ್ವತಿಯವರ ಆಗು ಹೋಗುಗಳನ್ನು ಅವರ ಯೋಗಕ್ಷಮವನ್ನು ನಾನು ನೋಡ್ಕೊಳ್ತಾ ಇದ್ದೀನಿ ಅವರು ತುಂಬ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ ಅವರು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಊಟ ಮಾಡ್ತಿಲ್ಲ ತುಂಬ ಚಿಂತೆ ಒಳಗಾಗಿದ್ದಾರೆ ಅದನ್ನು ದಯವಿಟ್ಟು ಈ ಸಿ ಬಿ ಐಗೆ ಈ ಮೂಢ ಪ್ರಕರಣವನ್ನು ಸಿ ಬಿ ಐಗೆ ಕೊಡಿಸೋದು ಬೇಡ ಆ ಅರ್ಜಿಯನ್ನು ವಾಪಸ್ ತಗೊಳ್ಳಿ ಲೋಕಾಯುಕ್ತ ತನಿಖೆ ಏನು ನಡೀತಿದೆ ಆ ತನಿಖೆ ನಡೀಲಿ ಹೇಗೆ ಅಂತೇಳಿ ನನ್ಗೆ ಹೇಳ್ತಾರೆ ನಾನು ಯಾವುದೇ ಕಾರಣಕ್ಕೂ ನಾನು ಮುಂದೆ ಇಟ್ಟು ಜನ ಹಿಂದೆ ಇಡಲ್ಲ ನಾನು ಹೋರಾಟವನ್ನು ಮುಂದುವರ್ತೀನಿ ಈ ಪ್ರಕರಣ ಸಿ ಬಿ ಐ ಕೊಡಿಸೇ ಕೊಡ್ತೀನಿ ಅಂತ ಹೇಳಿದೆ ಇಲ್ಲ ಅಮ್ಮನವರು ಇರಲಿ ಯಾವುದೇ ಪಾತ್ರ ಇಲ್ಲ ಅವರು ಅಮಾಯಕರು ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಸಿ ಟಿ ರವಿ ಕುಮಾರ್ ಇವರು ಈ ರೀತಿಯೆಲ್ಲ ಮಾಡಿ ಮಾಡಿ ಮೋಸ ಮಾಡಿದ್ದಾರೆ ಅಂತೆಲ್ಲ ಅವರು ಹೇಳಿದಾಗ ಆ ರೀತಿ ಇದ್ದರೆ ಶ್ರೀಮತಿ ಪಾರ್ವತಿಯವ್ರ ಕಡೆಯಿಂದ ಏನು ಇವ್ರುಗಳ ಇದ್ದಾರೆ ಅವ್ರ ವಿರುದ್ಧ ದೂರು ಕೊಡಿಸಿ ಪೊಲೀಸರ ತನಿಖೆ ನಡೆಸಿ ಯಾವುದು ಯಾರು ತಪ್ಪಿದಸ್ಥರೇ ಅವ್ರು ತಮಾತಾಡ್ದ್ರ ಅಂತೇಳಿ ನಾನು ಹೇಳ್ತೀನಿ ಅಂದರೆ ನಾನು ಯಾವುದೇ ರೀತಿ ಆಮಿಷಕ್ಕಾಗಲಿ ಅಥವಾ ಒತ್ತಡಕ್ಕಾಗಲಿ ಒಳಗಾಗಲ್ಲ ಕಾನೂನು ಪ್ರಕಾರ ನಾನು ಓಡಾ ಮಾಡ್ತೀನಿ ಅದೇ ರೀತಿ ಅವರು ಕೂಡ ಕಾನೂನು ಪ್ರಕಾರ ಓಡಾ ಮಾಡಲಿ ಅಂತೇಳಿ ನಾನು ಅಲ್ಲಿಂದ ಓಡ್ತೀನಿ ಮತ್ತು ಶ್ರೀನಿಧಿ ಅವರಿಗೆ ಇನ್ನು ಮುಂದೆ ಈ ಥರ ವ್ಯಕ್ತಿಗಳು ಯಾರು ಕರ್ಕೊಂಬರ್ಬೇಡಿ ಅಂತ ಕೂಡ ನಾನು ಹೇಳೋಗ್ತೀನಿ ಅದರ ಮಾರನೇ ದಿವಸ ಆದರೆ ಹದಿನಾಲ್ಕನೇ ತಾರೀಕು ನನ್ನ ಇರೋದ ಕೃಷ್ಣರಾಜ ಪೊಲೀಸ್ ಠಾಣೆಯಲ್ಲಿ ಒಂದು ಸುಳ್ಳು ಪ್ರಕರಣ ದಾಖಲಾಗುತ್ತೆ ಆ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಬಂದುಸಂಥ ಪ್ರಯತ್ನ ಪಡ್ತಾರಂ ಅಂತ ಮಾಹಿತಿ ಬಂದಾಗ ನಾನು ನನ್ನ ವಕೀಲರ ಭೇಟಿ ಮಾಡೋಕ್ಕೋಸ್ಕರ ನಾನು ನನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಕೊಂಡು ನಾನು ಬೆಂಗಳೂರಿಗೆ ಹೋಗ್ತೀನಿ ಆ ಸಂದರ್ಭದಲ್ಲಿ ಅಂದರೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇದೇ ಶ್ರೀನಿಧಿ ಮತ್ತು ಹರ್ಷನ್ ಅವರು ನಮ್ಮ ಮನೆಗೆ ಬರ್ತಾರೆ ನಮ್ಮ ಮನೆ ಹತ್ರ ಬರ್ತಾರೆ ನನ್ನ ಮಗನ ಜೊತೆ ಅವರು ಮಾತಾಡೋ ಮಾತಾಡೋ ಇದೇ ಇದೇ ಮಾತುಗಳನ್ನು ಹೇಳ್ತಾರೆ ಅಂದರೆ ಅವರು ತುಂಬ ಖಿನ್ನತೊಳಗಾಗಿರೋ ದಯವಿಟ್ಟು ಒಂದು ಸಲ ಕ್ಷಮಿಸಿ ಕೇಳಿ ನಿಮ್ಮ ತಂದೆಗೆ ಅದೆಲ್ಲ ಮಾತಾಡ್ತಾರೆ ನನ್ನ ಮಗ ಅದಕ್ಕೆ ಒಪ್ಪಲ್ಲ ನಮ್ಮ ಹೆಂಡತಿ ಜೊತೆ ಅಂದರೆ ನಿಮ್ಮ ತಾಯಿ ಜೊತೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡಿ ಅವ್ರಿಗೆ ಕಾಲು ಬಿಡ್ದು ನಾನು ಕಾರ್ಯಕ್ಕೆ ಕ್ಷಮೆ ಕೇಳ್ತೀನಿ ಅಂತ ಎಲ್ಲರು ಮಾತಾಡ್ತಾರೆ ಅದು ಯಾವುದಕ್ಕೂ ನನ್ನ ಮಗ ಇದ್ದಾಗ ಅವನ್ನ ಕರ್ಕೊಂಡೋಗಿ ಕಾರಲ್ಲಿ ಕೂತ್ಕೊಂಡು ನಾವು ಈಗಾಗಲೇ ಗಂಗರಾಜುನವ್ರಿಗೆ ಮಾತಾಡಿ ಮೂರು ಕೋಟಿ ರೂಪಾಯಿಗೆ ನಾವು ಮಾತಾಡಿದ್ದೀವಿ ಈಗಾಗಲೇ ಒಂದವರು ಕೋಟಿ ಕೊಟ್ಟಿದ್ದೀವಿ ಅಂತೇಳಿ ಹೇಳಿ ಅವ್ರ ಮೊಬೈಲ್ ಇಲ್ಲಿದ್ದಂಥ ಒಂದು ವೀಡಿಯೋನ ತೋರಿಸ್ರೆ ಅಂದರೆ ಮೊಬೈ ಬ್ಯಾಗಲ್ಲಿ ಹಣ ಇದ್ದಂಥ ಒಂದು ವೀಡಿಯೋನ ತೋರಿಸಿ ಇದೇ ರೀತಿ ನಿಮ್ಮ ಅಪ್ಪನಗೂ ನಾವು ದುಡ್ಡು ಕೊಡ್ತೀವಿ ನೀವು ನಿಮ್ಮ ಅಮ್ಮ ಎಲ್ಲ ಸೇರಿ ನಿಮ್ಮ ಅಪ್ಪನಿಗೆ ಒತ್ತಾಯ ಹಾಕಿ ಈ ಸಿ ಈ ಪ್ರಕರಣ ಸಿ ಬಿ ಐ ಕೊಡಿಸೋದು ಬೇಡ ಹಾಗೆ ಅಂತ ಹೇಳಿದ್ರೆ ಅದಕ್ಕೆ ಅವ್ನು ನನ್ನ ಮಗ ಇದಕ್ಕೆಲ್ಲ ನಮ್ಮ ಅಪ್ಪ ಒಪ್ಪಲ್ಲ ನಾವು ಕೂಡ ಒಪ್ಪಲ್ಲ ನಮ್ಮ ತಾಯಿನೂ ಕೂಡ ಒಪ್ಪಲ್ಲ ನೀವು ಈ ವಿಚಾರ ನನ್ನ ಹತ್ರ ಮಾತಾಡಬೇಡಿ ನೀವೇನಾದ್ರು ಮಾತಾಡಿ ಅಪ್ಪನಾದ್ರೂ ಮಾತಾಡಿದ್ರೆ ಸಾಕಷ್ಟು ಹೇಳಿದರು ಕೂಡ ಅವರು ಸುಮಾರು ಹೊತ್ತು ಅವನ ಮೇಲೆ ಹಲವಾರು ರೀತಿಯಲ್ಲಿ ಒತ್ತಡ ಆಗ್ತಾರೆ ಅವ್ನು ಯಾವುದಕ್ಕೂ ಆದಾಗ ನನ್ನ ಮೊಬೈಲ್ ನಂಬರ್ ಮಗ ಮಗನ ಮೊಬೈಲ್ ನಂಬರ್ ತೊಗೊಂಡೋಗಿ ಆ ನಂತರ ಕೂಡ ಹಲವಾರು ಸಲ ಕರೆ ಮಾಡಿ ನನ್ನ ಬಗ್ಗೆ ವಿಚಾರಣೆ ಮಾಡಿರ್ತಾರೆ ಸೊ ಈ ವಿಚಾರ ನನಗೆ ನಿನ್ನೆ ಗೊತ್ತಾದ ನಂತರ ನಾನು ನಿನ್ನೆ ಇಡಿಯವರಿಗೆ ನಾನು ಬೆಂಗಳೂರಲ್ಲೇ ಇದ್ದಿದ್ದರಿಂದ ನಾನು ಇಡಿಯವರಿಗೆ ಈ ಬಗ್ಗೆ ದೂರನ ಕೊಟ್ಟಿದ್ದೆ ಈಗ ಬಂದು ಲೋಕ ನಾವು ಅಧಿಕಾರಿಗೆ ದೂರನ ಕೊಟ್ಟಿದ್ದೀನಿ ಮತ್ತು ಪೊಲೀಸ್ ಆಯುಕ್ತರು ದೂರು ಕೊಡ್ತಾ ಇದ್ದೀನಿ